ಜನನಿನ ಇಲ್ಲ್ ಒಕ್ಕೆಲ್ ಗ್ ಪೋವೊಂದುಲ್ಲ. ಅಂಚಾಗ್ಲು ಲೇದೆರು ಮುರಾನಿ ಇಲ್ಲಾಗ ಬತ್ತಿತ್ತೆರು.
janani ಹಾಯ್. ತುಂಬಾ ಚೆನ್ನಾಗಿತ್ತು ಊಟ ಕೂಡ, ಮನೆ ಕೂಡ ಸೂಪರಾಗಿತ್ತು. ಹಾಗೆ ಇವಾಗ ಹೋಗ್ತಾ ಇದ್ದೇವೆ, ಸಾಕಾಯಿತು.
ಯೂಟ್ಯೂಬಲ್ಲಿ ಹೇಳಿದರು, ಆದರೆ ನಾನು ಹಾಕಿ ಹದಿನೈದು ದಿವಸ ಜಾಸ್ತಿ ಆಯಿತು. Vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗಿನ ಕೆಲವೆಲ್ಲ ಕೆಲಸ ಆಗಿ ಇವಾಗ ಮಧ್ಯಾಹ್ನಕ್ಕೆ ಅಡಿಗೆಗೆ ತಯಾರಿ ಮಾಡ್ತಾ ಇದ್ದೇನೆ. ಅನ್ನ ಬೇಯ್ತಾ ಇದೆ, ಹಾಗೆಯೇ ಪೋರ್ಕನ್ನು ಇವಾಗ ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೇನೆ. ಇನ್ನೂ ಅದರ ಪದಾರ್ಥ ಆಗಬೇಕು. ಹಾಗೆ ಸ್ವಲ್ಪ ತರಕಾರಿ ಕೊಯ್ಯೋಣ ಅಂತೇಳಿ ಇವಾಗ ಹೊರಗಡೆ ಬಂದಿದ್ದೇನೆ. ನೋಡೋಣ ಏನೆಲ್ಲ ತರಕಾರಿ ಇದೆ, ಅದನ್ನು ಕೊಯ್ಯೋಣ. ಸ್ವಲ್ಪ ಸ್ವಲ್ಪ ಇದ್ದದನ್ನು ಕೊಯ್ದು ಮತ್ತು ಏನಾದರೂ ಒಂದು ಪಲ್ಯ ಕೂಡ ಮಾಡೋದು. ನೋಡಿ, ಇಲ್ಲಿ ಸ್ವಲ್ಪ ಅಲಸಂದೆ ಇದೆ, ಅದನ್ನು ಕೊಯ್ತೇನೆ. ನಿನ್ನೆ ಕೊಯ್ದದ್ದು ಕೂಡ ಸ್ವಲ್ಪ ಇದೆ, ಅದನ್ನೆಲ್ಲ ಹಾಕಿ ಒಂದು ಪದಾರ್ಥ ಮಾಡೋದು. ಜಾಸ್ತಿ ಆದರೆ ಅಂಗಡಿಗಾದರೂ ಕೊಡ್ಬೋದು. ಈ ಥರ ನಾಲ್ಕೈದೆಲ್ಲ ಆದರೆ ಏನು ಮಾಡೋದು? ಅದನ್ನು ಮತ್ತೆ ಕೊಯ್ದು ಫ್ರಿಜ್ಜಲ್ಲಿಟ್ಟು ಒಂದು ದಿವಸ ಪದಾರ್ಥ ಮಾಡೋದು. ನೋಡಿ, ಇದು ಕುಂಬಳಕಾಯಿದು ಹೂವು. ನೋಡಿ, ಬಳ್ಳಿ ಟ್ಯಾರೆಸಿಗೆ ಹೋಗ್ತಾ ಇದೆ, ಅದರಲ್ಲಿ ಕೂಡ ಆಗಿದೆ, ಒಂದೆರಡಾಗಿದೆ. ಈ ಥರ ಟ್ಯಾರೆಸಿಗೆ ಹೋಗಿದೆ ನೋಡಿ. ಇಲ್ಲಿ ನೋಡಿ, ಕುಂಬಳಕಾಯಿ ಕೂಡ ಆಗಿದೆ. ಇದರಲ್ಲಿ ಒಂದು ಮೂರ್ನ ಮೂರ್ನಾಲ್ಕಿದೆ ಇದರಲ್ಲಿ ನೋಡಿ. ಇದರಲ್ಲಿ ಕೂಡ ಸ್ವಲ್ಪ ಅಲಸಂದೆ ಇದೆ ನೋಡಿ. ಅಯ್ಯೋ ನೋಡಿ, ನೋಡಲೇ ಇಲ್ಲ, ನೋಡದೆ ನೋಡಿ ಒಂದು ಹಾಗಲಕಾಯಿ ಹಣ್ಣಾಗಿದೆ. ನೋಡ್ತಿದ್ರೆ ಕೊಯ್ದು ಪದಾರ್ಥ ಮಾಡ್ಬೋದಿತ್ತು, ನೋಡಲೇ ಇಲ್ಲ. ಹುಲ್ಲಲ್ಲಿ ಇದ್ದರೂ ಕೂಡ ಗೊತ್ತಾಗೋದಿಲ್ಲ ನೋಡಿ. ಇವಾಗಷ್ಟೇ ಹಳದಿ ಆಗುವಾಗ ಗೊತ್ತಾಯಿತು.
ಇಷ್ಟು ಅಲಸಂದೆ, ಸ್ವಲ್ಪ ಹಣ್ಣಾದ ಮೆಣಸು, ಒಂದು ಸೋರೆಕಾಯಿ ಸಿಕ್ಕಿತ್ತು ನೋಡಿ. ಎಷ್ಟು ಹಣ್ಣಾದ ಮೆಣಸು ಸಿಕ್ಕಿತ್ತು ಎರಡು ಮೂರು ಗಿಡದಿಂದ. ಇದನ್ನು ಇವಾಗ ತೊಳಿಬೇಕು, ತೊಳೆದು ಒಣಗಿಸಬೇಕು. ಹಾಗೆಯೇ ನಾನು ಕಳೆದ ಸಾರಿ ತೊಟ್ಟನ್ನು ತೆಗೆದು ಅದನ್ನು ಕುದಿಸಿ ಮತ್ತು ಮರುದಿವಸ ಅದರ ನೀರನ್ನು ಮೆಣಸಿನ ಗಿಡಕ್ಕೆ ಹಾಕಿದ್ದೆ. ಆದರೆ ಆ ಗಿಡದ್ದು ಫಂಗಸ್ ಹೋಗ್ತದೆ ಅಂತ ಯೂಟ್ಯೂಬಲ್ಲಿ ಹೇಳಿದರು. ಆದರೆ ನಾನು ಹಾಕಿ ಹದಿನೈದು ದಿವಸ ಜಾಸ್ತಿ ಆಯಿತು, ಇನ್ನು ಫಂಗಸ್ ಹಾಗೇ ಇದೆ. ನಿಮಗೆ ನಾನು ತೋರಿಸ್ತೇನೆ ಹೇಗಿದೆ ಅಂತ ನೋಡಿ. ನಾನು ಈ ಗಿಡದ ಬುಡಕ್ಕೆ ಹಾಕಿದ್ದೆ ನೀರು, ಎರಡು ಸಾರಿ ಹಾಕಿದ್ದೆ. ಒಂದು ಸಾರಿ ನಿಮಗೆ ನಾನು ವೀಡಿಯೋ ಮಾಡಿ ತೋರಿಸಿದ್ದೆ, ಮತ್ತು ಇನ್ನೊಂದು ಸಾರಿ ಮೆಣಸು ಕೊಯ್ದಾಗ ಕೂಡ ತೆಗೆದು ಹಾಕಿದ್ದೆ. ಆದರೆ ಫಂಗಸ್ ಏನು ಬಿಡಲಿಲ್ಲ ನೋಡಿ, ಫಂಗಸ್ ಹಾಗೇ ಇದೆ ನೋಡಿ. ಆದರೆ ತುಂಬ ಚಿಗುರು ಬಂದಿದೆ. ಆಮೇಲೆ ಚಿಗುರು ಬಂದದಲ್ಲಿ ಕೂಡ ಫಂಗಸ್ ಇದೆ, ಇಲ್ಲ ಅಂತ ಅಲ್ಲ. ನೋಡಿ, ಇಲ್ಲಿ ಚಿಗುರು ಬಿಟ್ಟಲ್ಲೇ ಫಂಗಸ್ ಇದೆ ನೋಡಿ. ಅಡಿಯಲ್ಲಿರುವ ಫಂಗಸ್ ಎಲ್ಲ ಹಾಗೇ ಇದೆ. ನಾನು ಅಂದ್ಕೊಂಡೆ ಅದು ಅದರ ತೊಟ್ಟಿನ ನೀರನ್ನು ಹಾಕಿದರೆ ಹೋಗ್ಬೋದು ಅಂತೇಳಿ, ಆದರೆ ಹೋಗಲಿಲ್ಲ, ಹಾಗೇ ಇದೆ. ಇವಾಗ ಈ ಮೆಣಸನ್ನು ಚೆನ್ನಾಗಿ ತೊಳೆದು ನಾನಿವಾಗ ಒಣ ಹಾಕ್ತೇನೆ. ಈ ಮೆಣಸು ಬೇಗನೆ ಒಣಗ್ತದೆ, ಯಾಕೆಂದರೆ ಇದು ಚೆನ್ನಾಗಿ ಹಣ್ಣಾಗಿದೆ. ತೊಟ್ಟು ತೆಗೆದು ಒಣಗಿಸಲಿಕ್ಕೆ ಹಾಕಿದರೆ ಬೇಗನೆ ಒಣಗ್ತದೆ ಅಂತೆ. ಹಾಗಾಗಿ ತೊಟ್ಟು ತೆಗೆದೇ ನಾನು ಒಣ ಹಾಕಿದ್ದೇನೆ. ಕಳೆದ ಸಾರಿ ಎರಡು ಸಲ ತೆಗೆದ ಮೆಣಸು ಸ್ವಲ್ಪ ಹಣ್ಣಾಗೋದಕ್ಕಿಂತ ಮೊದಲೇ ತೆಗೆದ್ರೆ ನೋಡಿ ಹೀಗೆ ಆಗ್ತದೆ. ಚೆನ್ನಾಗಿ ಹಣ್ಣಾದರೆ ಈ ಥರ ಒಳ್ಳೆ ಕಲರ್ ಇರ್ತದೆ ನೋಡಿ. ಹಾಗೆಯೇ ಹಿಪ್ಪಲಿ ಕೂಡ ಒಣಗ್ತಾ ಬಂದಿದೆ. ಎಲ್ಲವನ್ನು ಒಟ್ಟಿಗೆ ಇಡ್ತೇನೆ, ಯಾಕೆಂದರೆ ಇವಾಗ ಸಾಯಂಕಾಲದ ಹೊತ್ತು ಮೋಡ ಆಗ್ತದೆ, ಹಾಗಾಗಿ ಸಾಯಂಕಾಲ ಒಳಗಿಡ್ತೇವೆ.
ಈಗ ಅಮ್ಮ ಇಲ್ಲಿ ನೋಡಿ ಮಾವಿನ ಹಣ್ಣು ತೆಗಿಲಿಕ್ಕೆ ಬಂದಿದ್ದಾರೆ.
ಬೆಳಗಿನ ಎಲ್ಲ ಕೆಲಸವನ್ನು ಮುಗಿಸಿಕೊಂಡು ಜಾನ್, ಮನ್ವಿತಾ, ನಾನು fuction ಗೆ ಹೋಗಲಿಕ್ಕೆ ಹೊರಟಿದ್ದೇವೆ. ಹಾಗೆ ಜಾನ್ ಅವರು ಮಂಗಳೂರಿಗೆ ಒಂದು ಗೃಹ ಪ್ರವೇಶಕ್ಕೆ ಹೋಗ್ತಾರೆ, ಅವರು ಒಬ್ಬರೇ ಹೋಗ್ತಿರೋದು. ಹಾಗೆ ಇಲ್ಲಿ ಮನ್ವಿತಾ ಮತ್ತು ನಾನು ಜನನಿಯ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೇವೆ. ಎಂಕ್ಲಿತ್ತೆ ಇಲ್ಲೊಕ್ಕೆಲಗ್ ಪೋಂದುಲ್ಲ, ಜನನಿನ ಇಲ್ಲೊಕ್ಕೆಲಗ್ ಪೋಂದುಲ್ಲ. ಅಂಚಾಗ್ಲು ಲೇದೆರು ಮುರಾನಿ ಇಲ್ಲಾಗ ಬತ್ತಿತ್ತೇರು, ಬತ್ತಿರ್ಲ ಎತ್ತದ ಪೋತೇರು. ಅಂಚಾದ್ ಅಕಲ್ನ ಇಲ್ಲೊಕ್ಕೆಲಗ್ ಎಂಕ್ಲಿತ್ತೆ ಯಾನ್ಲ ಮನ್ವಿತಲ ಪೋಂದುಲ್ಲ. ಜಾನನ ಕುಡೊಂಜಿ ಇಲ್ಲೊಕ್ಕೆಲುಂಡು, ಅಡೆಗ್ ಪೋತೇರು ಕುಡ್ಲಡ್. ಅಂಚ ಇತ್ತೆ ಇರುವೆರು ಎಂಕ್ಲು ಜನನಿನ ಇಲ್ಲೊಕ್ಕೆಲಗ್ ಪಿದಾಡ್ದ. ನೋಡಿ, ಗಾಡಿಯನ್ನು ಇಲ್ಲಿ ನಿಲ್ಲಿಸಿದ್ದೇವೆ. ಇನ್ನು ಇವಾಗ ನಡ್ಕೊಂಡು ಹೋಗುದು. ನೋಡಿ, ರಂಜಿತರವರ ಮನೆ ಹತ್ರ ರೀಚ್ ಆದೆವು. ಇನ್ನು ಸ್ವಲ್ಪ ಆ ಕಡೆ ಹೋದರೆ ಜನನಿಯವರ ಮನೆ.
ಇನ್ನು ಕೆಳಗೆ ಹೋಗ್ಬೇಕು. ಅಂಗಲಿಗೆ ರೂಮ್, ಕಿಚನ್.
janani ಹಾಯ್. ನೋಡಿ, ಇಲ್ಲೊಂದು ಬೆಡ್ರೂಮ್. ಇಲ್ಲೊಂದು ಬೆಡ್ರೂಮ್. ಅದು ರಂಜಿತರವರದ್ದು ಗಿಫ್ಟ್, ಆ ಕಡೆ ಕಾರ್ನರಲ್ಲಿದೆ. ಸುಬೇದಲ್ಲನೆ.
ಬಾಳೆ ಎಲೆಯಲ್ಲಿ ಊಟ ಮಾಡೋದಂದರೆ ನನಗೆ ತುಂಬ ಇಷ್ಟ. ಹಾಗಾಗಿ ಪ್ಲೇಟಲ್ಲಿ ಊಟ ಮಾಡದೆ ಬಾಳೆ ಎಲೆಯಲ್ಲೇ ಊಟ ಮಾಡಲಿಕ್ಕೆ ಕೂತ್ಕೊಂಡಿದ್ದೆವು. ಮನ್ವಿತಾ ಪ್ಲೇಟಲ್ಲಿ ಊಟ ಮಾಡೋಣ ಅಂತ ಹೇಳ್ತಿದ್ಲು. ಊಟ ಮಾಡಿ ಆದಮೇಲೆ ಇಲ್ಲಿ ಮನೆಯೊಳಗೆ ಮತ್ತೊಮ್ಮೆ ಹೋಗಿ ಎಲ್ಲರ ಹತ್ರ ಹೊರಡ್ತೇನೆ ಅಂತ ಹೇಳಿ ನಾವು ವಾಪಸ್ ಬಂದೆವು.
Bye bye. Bye bye, thank you.
ಊಟ ಮುಗಿಸ್ಕೊಂಡು ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ತುಂಬಾ ಸೆಕೆ, ಹಾಗೆ ಇವಾಗ ನಡ್ಕೊಂಡು ಹೋಗಬೇಕು. ಹೋಗುವಾಗ ಖುಷಿಯಾಯಿತು, ಇಳಿಲಿಕ್ಕೆ ಇತ್ತು. ಇವಾಗ ಆಮೇಲೆ ಹತ್ತುತ್ತಾ ಹೋಗಬೇಕು.
ಹೊಟ್ಟೆ ಕೂಡ ಫುಲ್ ಆಗಿದೆ, ನಡಿಲಿಕ್ಕೆ.
ಹಾಗೆ ಹೊಟ್ಟೆ ಕೂಡ ಫುಲ್ಲಾಗಿದೆ. ತುಂಬಾ ಚೆನ್ನಾಗಿತ್ತು ಊಟ ಕೂಡ, ಮನೆ ಕೂಡ ಸೂಪರಾಗಿತ್ತು. ಹಾಗೆ ಇವಾಗ ಹೋಗ್ತಾ ಇದ್ದೇವೆ, ಸಾಕಾಯಿತು. ಅಬ್ಬ, ರಂಜಿತಾ ದಿನಾಲೂ ಇದೇ ದಾರಿಯಲ್ಲಿ ಹಾಲು ತಗೊಂಡು ಹೋಗ್ತಾಳೆ, ಮಾರ್ಕೆಟಿಗೆ ಹೋಗ್ತಾಳೆ, ಎಲ್ಲ ಕಡೆ ಹೋಗಿ ಬರ್ತಾಳೆ. ನಮಗೆ ಒಂದು ದಿವಸ ಹೋಗಲಿಕ್ಕೆ ಕಷ್ಟ ಆಗ್ತದೆ. ನಾವಿವಾಗ ಶಾರ್ಟ್ಕಟ್ಟಾಗಿ ಇನ್ನೊಂದು ದಾರಿಯಲ್ಲಿ ಹೋಗ್ತಾ ಇದ್ದೇವೆ. ಎಲ್ಲ ಕಡೆ ಮರ ಗಿಡ.
ಅಬ್ಬಾ, ಸಾಕಾಯ್ತು ಇಲ್ಲಿ ರೀಚ್ ಆಗುವಾಗ.
ಗಂಡು ಕುಡಿಸಿಟ್ಟ ನೋಡಿ, ಮೊದಲು ಈ ಕಡೆ ಹೋಗಬೇಕಿತ್ತು ಈ ದಾರಿಯಾಗಿ, ಇವಾಗ ಈ ದಾರಿಯಾಗಿ ಹೋಗ್ತಾ ಇದ್ದೇವೆ.
ಅಬ್ಬ, ಬೇಗ ಹೋಗು ಒಮ್ಮೆ. ನಾನು ಚಂಡಿ ಪುಂಡಿ ಆದೆ ಇಲ್ಲಿ.
ನಾನು ಕೂಡ ಚಂಡಿ ಗುಂಡಿ.
ನನಗೆ ಸಾಕಾಯಿತು.
ನಾನಲ್ಲಿ ಮೇಲೆ ಹೋಗ್ತೇನೆ. ಓ, ಅಲ್ಲಿ.